ಹಲೋ ಮಕ್ಕಳೇ, ಸಂಖ್ಯೆಗಳು ಪಾಠದ ಮುಂದುವರೆದ ಭಾಗವನ್ನ ಇವತ್ತಿನ ಅವಧಿಯಲ್ಲಿ ನಾವು ಕಲಿಯೋಣ. ಸ್ಥಾನ ಬೆಲೆ ಮತ್ತು ಮುಖಬೆಲೆಯ ಬಗ್ಗೆ ಇವತ್ತಿನ ಅವಧಿಯಲ್ಲಿ ನಾವು ತಿಳಿದುಕೊಳ್ಳೋಣ. ಹಾಗಾದ್ರೆ ಸ್ಥಾನ ಬೆಲೆ ಅಂದ್ರೆ ಏನು ಅಂದ್ರೆ ಇವತ್ತಿನ ಅವಧಿಯಲ್ಲಿ ನಾವು ಸ್ಥಾನ ಬೆಲೆ ಮತ್ತು ಮುಖಬೆಲೆ ಅಂದ್ರೆ ಏನು ಅಂತ ಏನ್ ಮಾಡೋಣ, ಇವತ್ತಿನ ಅವಧಿಯಲ್ಲಿ ತಿಳಿದುಕೊಳ್ಳೋಣ. ಸ್ಥಾನ ಬೆಲೆ ಅಂದ್ರೆ ಏನು? ಸ್ಥಾನ ಬೆಲೆ ಸ್ಥಾನಗಳಿಗೆ ಅನುಗುಣವಾಗಿ ಹೊಂದುವಂತ ಒಂದು ಬೆಲೆಯನ್ನು ನಾವು ಸ್ಥಾನ ಬೆಲೆ ಅಂತ ಕರಿತೀವಿ ಅಂತ ಈಗ ನಾ ಹೇಳ್ತೀನಿ ನೋಡ್ರಿ. ಸ್ಥಾನಗಳಿಗೆ ಅನುಗುಣವಾಗಿ ಹೊಂದುವ ಬೆಲೆ ಅಂದ್ರೆ ಏನು ನೋಡ್ರಿ. ಇಲ್ಲಿ ಬಿಡಿ ಸ್ಥಾನ, ಇದು ಹತ್ತರ ಸ್ಥಾನ, ಬಿಡಿ ಸ್ಥಾನ, ಹತ್ತರ ಸ್ಥಾನ, ಮತ್ತು ಇದು ನೂರು, ಸಾವಿರ, ಇದೇ ರೀತಿಯಾಗಿ ಮುಂದುವರೆದ ಒಂದು ಸ್ಥಾನ ಬೆಲೆ ಪಟ್ಟಿಯನ್ನು ನಾವು ನೋಡ್ತೀವಿ. ಹಾಗಾದ್ರೆ ಈಗ ನಾವು ಒಂದು ಎಂಟು ಅನ್ನೋದನ್ನ ಸಂಖ್ಯೆಯನ್ನ ತೆಗೆದುಕೊಳ್ಳೋಣ. ಎಂಟು ಅನ್ನೋದನ್ನ ನಾವು ಬಿಡಿ ಸ್ಥಾನದಲ್ಲಿ ಇಟ್ಟಾಗ ಅದ್ರ ಬೆಲೆ ಎಷ್ಟು? ಎಂಟು. ಅದೇ ನಾವು ಹತ್ತರ ಸ್ಥಾನದಲ್ಲಿ ಎಂಟನ್ನ ಇಟ್ಟಿದಾಗ ಅದರ ಬೆಲೆ ಏನಾಗಿರ್ತದೆ? ಬಿಡಿ ಸ್ಥಾನದಲ್ಲಿ ಎಂಟ ಇರ್ತೈತಿ. ಅದೇ ರೀತಿ ನಾವು ಹತ್ತರ ಸ್ಥಾನದಲ್ಲಿ ಇಟ್ಟಾಗ ಎಂಬತ್ತಾಗ್ತೈತಿ. ಅದೇ ರೀತಿ ನಾವು ಅದನ್ನ ಮುಂದುವರೆದಲ್ಲಿ ನೋಡ್ರಿ, ನೂರು ಸ್ಥಾನ ನಿಮ್ಗೆ ಹೇಳಿದ್ನಲ್ಲ ನಾ ಈಗ ಸ್ಥಾನ ಬೆಲೆ ಪಟ್ಟಿಯಲ್ಲಿ ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ ಇದೇ ರೀತಿ ಏನಾಗ್ತೈತಿ ಅಂದ್ರ ಮುಂದುವರೆದೈತಿ. ಹಂಗಾದ್ರೆ ಅದ ಇದೇ ಸಂಖ್ಯೆನ ಎಂಟನ್ನ ನಾವು ಈಗ ನೂರ ಸ್ಥಾನದಲ್ಲಿ ಇಟ್ಟಾಗ ಎಂಟ್ನೂರು, ಅದನ್ನ ಎಂಟನ್ನ ನಾವು ಈಗ ಹತ್ತರ ಸ್ಥಾನದಲ್ಲಿ ಇಟ್ಟಾಗ ಎಂಟು ಸಾವಿರ. ಇದೇ ರೀತಿ ಏನಾಗ್ತೈತದ ಮುಂದುವರ್ತೈತಿ. ಅಂದ್ರೆ ಸ್ಥಾನಗಳಿಗೆ ಅನುಗುಣವಾಗಿ ಹೊಂದುವ ಬೆಲೆ ಅಂದ್ರೆ ಏನಿಲ್ಲಿ ಬಿಡಿ ಸ್ಥಾನದಲ್ಲಿ ಅದರ ಬೆಲೆ ಎಂಟಾಗಿರ್ತೈತಿ. ಅದೇ ರೀತಿ ಹತ್ತರ ಸ್ಥಾನದಲ್ಲಿ ಎಂಬತ್ತಾಗಿರ್ತೈತಿ. ನೂರ ಸ್ಥಾನದಲ್ಲಿ ಹೋದಾಗ ಅದರ ಬೆಲೆ ಏನಾಗ್ತೈತಿ? ಎಂಟುನೂರು. ಅದ ಸಾವಿರ ಸ್ಥಾನಕ್ಕೆ ಹೋದಾಗ ಎಂಟು ಸಾವಿರ. ಅಂದ್ರೆ ಸ್ಥಾನಗಳಿಗೆ ಇವೆಲ್ಲ ಸ್ಥಾನಗಳು, ಈ ಸ್ಥಾನಗಳಿಗೆ ಅನುಗುಣವಾಗಿ ಏನಾಗ್ತೈತಿ? ಅದರ ಬೆಲೆ ನಾವು ಬೆಲೆ ಬದಲಾಗ್ತೈತಿ. ಅದೇ ರೀತಿ ಮುಖ ಬೆಲೆ ಅಂದ್ರೆ ಏನ? ಸಂಖ್ಯೆಯ ಮೇಲಿರುವ ಒಂದು ಬೆಲೆಯನ್ನು ನಾವು ಮುಖ ಬೆಲೆ ಅಂತ ಕರಿತೀವಿ. ಹಂಗಾದ್ರೆ ಈಗ ಈಗ ನಾವು ಇದನ್ನ ಬಿಡಿ ಸ್ಥಾನದಲ್ಲಿ ನಾವು ಎಂಟು ಸಂಖ್ಯೆನ ಇಟ್ಟಾಗ ಅದರ ಬೆಲೆ ಏನಾಗಿರ್ತೈತಿ? ಎಂಟು. ಅದನ್ನ ಅದ ಸಂಖ್ಯೆನ ನಾವು ಹತ್ತರ ಸ್ಥಾನದಲ್ಲಿ ಇಟ್ಟಾಗ ಅದ್ರ ಬೆಲೆ ಏನಾಗ್ತೈತಿ? ಎಂಟು. ಅಂದ್ರೆ ಸಂಖ್ಯೆ ಯಾವ್ದಿರ್ತೈತಲ್ಲ ಅದ ಬೆಲೆನೇನು ಹೊಂದಿರ್ತೈತಿ? ಮುಖ ಬೆಲೆ ಹೊಂದಿರ್ತೈತಿ. ಈಗ ಇಷ್ಟು ನೋಡ್ರಿ, ಸ್ಥಾನ ಬೆಲೆ ಅಂದ್ರೆ ನಾವು ಯಾವ ಸ್ಥಾನದಲ್ಲಿ ಆ ಅಂಕೆನ ಇಡ್ತೀವಲ್ಲ ಅದರ ಒಂದು ಜಾಗವನ್ನ ಏನ್ ಮಾಡ್ತೈತದ ಹೊಂದಿರ್ತೈತಿ. ಬಿಡಿ ಸ್ಥಾನದಲ್ಲಿಟ್ಟಾಗ ಎಂಟು, ಅದ ಸಂಖ್ಯೆಯನ್ನ ಹತ್ತರ ಸ್ಥಾನದಲ್ಲಿಟ್ಟಾಗ ಎಂಬತ್ತು, ಅದ ಸಂಖ್ಯೆಯನ್ನ ನಾವು ನೂರ ಸ್ಥಾನದಲ್ಲಿಟ್ಟಾಗ ಎಂಟುನೂರು, ಅದ ಸಂಖ್ಯೆಯನ್ನ ನಮ್ಮ ಸಾವಿರ ಸ್ಥಾನದಲ್ಲಿಟ್ಟಾಗ ಎಂಟು ಸಾವಿರ. ಅದೇ ರೀತಿ ಸ್ಥಾನಗಳಿಗೆ ಅನುಗುಣವಾಗಿ ಏನಾಗ್ತೈತಿ? ಆ ಬೆಲೆಯು ಬದಲಾಗುತ್ತಾ ಹೋಗ್ತೈತಿ. ಮುಖ ಬೆಲೆ ಅಂದ್ರೆ ಏನ? ಯಾವ ಸಂಖ್ಯೆಯನ್ನ ಎಂಟಿದ್ರ ಈಗ ಒಂಬತ್ತಿತ್ತಂದ್ರ ಈಗ ತೊಂಬತ್ತೊಂಬತ್ತೈತಿ. ಇದ್ರ ಎಂಟ್ ಒಂಬತ್ತರ ಮುಖ ಬೆಲೆ ಏನಂತ ಕೇಳಿದ್ರೆ ನಾವ್ ಏನ್ ಹೇಳ್ಬೇಕಿಲ್ಲಿ? ಒಂಬತ್ತು ಅಂತನ ಹೇಳ್ಬೇಕು. ಇಲ್ಲಿ ನೋಡ್ರಿ ಸ್ಥಾನ ಬೆಲೆ. ಈಗ ಬಿಡಿ ಸ್ಥಾನದಲ್ಲಿ ಎಂಟು ಸಂಖ್ಯೆ ಐತಿ, ಇಲ್ಲಿ ಎಂಟು ಬರ್ದು, ಅದ ಹತ್ತರ ಸ್ಥಾನದಲ್ಲಿ ಎರಡು ಐತಿ. ಎರಡು ಹತ್ತುಗಳಂದ್ರೆ ಎಷ್ಟೈತಿ ಇಲ್ಲಿ? ಇಪ್ಪತ್ತು. ಇನ್ನು ಬಿಡಿ ಸ್ಥಾನದಲ್ಲಿ ಇಲ್ಲಿ ಒಂಬತ್ತು ಸಂಖ್ಯೆ ಐತಿ. ಹಾ ಅದ ಸಂಖ್ಯೆ ಇಲ್ಲಿ ನೋಡ್ರಿ ಬಿಡಿ ಸ್ಥಾನದಲ್ಲಿ ಒಂಬತ್ತು, ಅದೇ ಹತ್ತರ ಸ್ಥಾನದಲ್ಲಿ ನೋಡ್ರಿ, ಹತ್ತರ ಸ್ಥಾನದಲ್ಲಿ ಈಗ ಈ ಒಂಬತ್ತು ಅಂದ್ರೆ ಒಂಬತ್ತಂದ್ರೆ ಇಲ್ಲಿ ಒಂಬತ್ತು ಹತ್ತುಗಳು, ಒಂಬತ್ತು ಹತ್ತು ಅಂದ್ರೆ ಎಷ್ಟಾಯ್ತು? ತೊಂಬತ್ತು. ಅಂದ್ರೆ ಕೊಟ್ಟಿರುವ ಸಂಖ್ಯೆಗಳಿಗೆ ಸ್ಥಾನ ಬೆಲೆಯನ್ನು ಮಾದರಿಯಂತೆ ವೃತ್ತದಲ್ಲಿ ಬರೆ. ಈಗ ನೋಡ್ರಿ, ಬಿಡಿ ಸ್ಥಾನದಲ್ಲಿ ಒಂಬತ್ತೈತಿ, ಇಲ್ಲಿ ಹತ್ತರ ಸ್ಥಾನದಲ್ಲಿ ನಾಲ್ಕು ಹತ್ತುಗಳು ಅಂದ್ರೆ ಎಷ್ಟಾಗ್ತೈತಿ? ನಲವತ್ತು. ಅದೇ ರೀತಿಯಾಗಿ ನಿಮಗೂ ಇಲ್ಲಿ ಕೆಲವೊಂದು ಲೆಕ್ಕಗಳನ್ನ ಕೊಟ್ಟಿದ್ದರು, ಅದನ್ನ ನೀವೇನ್ ಮಾಡ್ಬೇಕು? ನೀವ ಇಲ್ಲಿ ಬಿಡಿಸ್ಬೇಕು. ಇಲ್ಲಿ ಬಿಡಿ ಸ್ಥಾನದಲ್ಲಿ ಯಾವ ಸಂಖ್ಯೆ ಆಗ್ತೈತಿ? ಇಲ್ಲಿ ಬಿಡಿ ಸ್ಥಾನದಲ್ಲಿ ಮೂರು. ಅದೇ ರೀತಿ ಇಲ್ಲಿ ಹತ್ ಆರು ಐತಿ, ಆರು ಇದ್ರೆ ಆರು ಹತ್ತುಗಳಂದ್ರೆ ಎಷ್ಟಾಯ್ತು? ಅರವತ್ತು. ಇನ್ನ ಮುಂದಿನ ನೋಡ್ರಿ, ಬಿಡಿ ಸ್ಥಾನದಲ್ಲಿ ನಾಲ್ಕು, ಇಲ್ಲಿ ಮೂರು ಹತ್ತುಗಳಂದ್ರೆ ಎಷ್ಟಾಯ್ತು? ಮೂವತ್ತು. ಇಲ್ಲಿ ಬಿಡಿ ಸ್ಥಾನದಲ್ಲಿ ಇಲ್ಲಿ ಬಿಡಿ ಸ್ಥಾನದಲ್ಲಿ ಏಳು, ಅದೇ ರೀತಿ ಏಳು ಹತ್ತುಗಳಂದ್ರೆ ಎಷ್ಟಾಯ್ತು? ಎಪ್ಪತ್ತು. ಅಂದ್ರ ನೀವು ಇದೇ ರೀತಿ ನೀವು ಕೂಡ ಏನ್ ಮಾಡ್ರಿ, ಈ ಮುಂದಿನ ಒಂದ ಗಣಿತವನ್ನ ನೀವು ಪ್ರಯತ್ನಿಸಿ ನೋಡಿ. ಇನ್ನು ಮುಂದಿನ ನೋಡ್ರಿ, ಇಲ್ಲಿ ಸಂಖ್ಯೆಗಳು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸ್ಥಾನ ಬೆಲೆ ಮತ್ತು ಮುಖ ಬೆಲೆಯನ್ನ ನಾವ್ ಏನ್ ಮಾಡ್ಬೇಕು? ಗುರುತಿಸಬೇಕು. ಕೊಟ್ಟಿರುವ ಸಂಖ್ಯೆಗಳಲ್ಲಿ ವೃತ್ತ ಹಾಕಿರುವ ಅಂಕಿಯ ಸ್ಥಾನ ಬೆಲೆ ಮತ್ತು ಮುಖ ಬೆಲೆಯ ಮುಖ ಬೆಲೆಯನ್ನು ಬರೆಯಂತ ಹೇಳಿದ್ದಾರೆ. ಹಾಗಾದ್ರೆ ಇಲ್ಲಿ ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ಏನ್ ಮಾಡ್ಬೇಕು ನಾವ? ಇದರ ಅಂಕಿಯನ್ನ ನಾವು ಸ್ಥಾನ ಬೆಲೆಯನ್ನ ಮತ್ತು ಮುಖ ಬೆಲೆಯನ್ನ ಬರಿಬೇಕು. ಅದು ಯಾವ ಸಂಖ್ಯೆಯನ್ನು ವೃತ್ತ ಹಾಕಿದ ಸಂಖ್ಯೆಯನ್ನ ನಾವ್ ಏನ್ ಮಾಡ್ಬೇಕು? ಇಲ್ಲಿ ಬರಿಬೇಕು. ಒಂದವರನ್ನ ಮಾಡಿದಾರೆ. ಇಲ್ಲಿ ಬಿಡಿ ಹತ್ತರ ಬಿಡಿ ಸ್ಥಾನದಲ್ಲಿ ನಾಲ್ಕು ಐ ಮತ್ತು ಹತ್ತರ ಸ್ಥಾನದಲ್ಲಿ ಐದು ಇದೆ. ಹಂಗಾದ್ರೆ ಹತ್ತರ ಸ್ಥಾನದಲ್ಲಿ ಐದು ಐತೆ, ನಾನು ಇಲ್ಲಿ ಸ್ಥಾನ ಬೆಲೆ ಎಷ್ಟಾಯ್ತು? ಐವತ್ತು. ಮುಖ ಬೆಲೆ ಅಂದ್ರೆ ಇಲ್ಲಿ ಯಾವ ಸಂಖ್ಯೆ ಐತಲ್ಲ ಅದನ್ನ ನಾವೇನ್ ಮಾಡ್ಬೇಕು? ಇಲ್ಲಿ ಅದ ಅದ್ರ ಬೆಲೆಯನ್ನ ಹೊಂದಿರ್ತೈತಿ. ಇಲ್ಲಿ ಐದು ಅಂತ ಬರಿಬೇಕು ನಾವು. ಅದೇ ಇಲ್ಲಿ ಮುಂದಿನ ನೋಡ್ರಿ, ಬಿಡಿ ಹತ್ತರ ಸ್ಥಾನದಲ್ಲಿ ಏಳು ಐತಿ, ಹಂಗಾದ್ರೆ ಇಲ್ಲಿ ಎಪ್ಪತ್ತು, ಅದ್ರ ಮುಖ ಬೆಲೆ ಎಷ್ಟು? ಏಳು. ಇನ್ನು ಬಿಡಿ ಸ್ಥಾನದಲ್ಲಿ ಮೂರು ಐತಿ, ಮೂರನ್ನ ನಾವಿಲ್ಲಿ ಬರಿಬೇಕು. ಯಾಕಂದ್ರೆ ಇಲ್ಲಿ ಬಿಡಿ ಸ್ಥಾನದಲ್ಲಿ ಮೂರು ಐತಿ ಅಂದ್ರೆ ಇಲ್ಲಿ ಮೂರ ಬರ್ತೈತಿ. ಅದ್ರ ಮುಖ ಬೆಲೆ ಎಷ್ಟು? ಮೂರು. ಇನ್ನಿನ್ನ ಮುಂದಿಂದ ಹತ್ತರ ಬಿಡಿ ಸ್ಥಾನದಲ್ಲಿ ನಾಲ್ಕು ಐತಿ, ಹಂಗಾದ್ರೆ ಮುಖ ಬೆಲೆನೂ ಕೂಡ ನಾಲ್ಕಾಗಿರ್ತೈತಿ. ಬಿಡಿ ಸ್ಥಾನದಲ್ಲಿ ಎಂಟು ಐತಿ, ಆಮೇಲೆ ಅದ್ರ ಮುಖ ಬೆಲೆನೂ ಕೂಡ ಎಂಟಾಗಿರ್ತೈತಿ. ಇನ್ನು ಮುಂದೆ ನೋಡ್ರಿ, ಇಲ್ಲಿ ಹತ್ ಬಿಡಿ ಸ್ಥಾನದಲ್ಲಿ ಐದು, ಹತ್ತರ ಸ್ಥಾನದಲ್ಲಿ ಮೂರು ಐತಿ. ಹಂಗಾದ್ರೆ ವೃತ್ತ ಹಾಕಿರೋ ಸಂಖ್ಯೆ ಸಂಖ್ಯೆ ಹತ್ತರ ಸ್ಥಾನದಲ್ಲಿ ಐತಿ, ಅದಕ್ಕೆ ಇಲ್ಲಿ ಮೂವತ್ತು, ಅದ್ರ ಮುಖ ಬೆಲೆ ಮೂರು. ಇನ್ನು ಬಿಡಿ ಸ್ಥಾನದಲ್ಲಿ ಒಂಬತ್ತು, ಅದ್ರ ಮುಖ ಬೆಲೆ ಕೂಡ ಒಂಬತ್ತು. ಇನ್ನು ಹತ್ತರ ಸ್ಥಾನದಲ್ಲಿ ಆರು ಐತಿ, ಅದಕ್ಕೆ ಆರು ಹತ್ತುಗಳಂದ್ರೆ ಅರವತ್ತು, ಅದ್ರ ಮುಖ ಬೆಲೆ ಆರು. ಇನ್ನು ಹತ್ತರ ಸ್ಥಾನದಲ್ಲಿ ಐದು ಐತಿ, ಐದು ಅಂದ್ರೆ ಐದು ಹತ್ತುಗಳಂದ್ರೆ ಐವತ್ತು, ಮುಖ ಬೆಲೆ ಐದು. ಇನ್ನು ಮುಂದಿನ ನೋಡ್ರಿ, ಮಾದರಿಯಲ್ಲಿ ತೋರಿಸಿದಂತೆ ಕಂ ಕೆಂಪು ಬಂದಲ್ಲಿ ನೀಡಿರುವ ಅಂಕಿಯ ಸ್ಥಾನ ಬೆಲೆ ಬರೆ. ಅಂದ್ರೆ ಈಗ ಒಂದನ್ನು ಅವ್ರು ಮಾಡಿ ತೋರಿಸಿದ್ದಾರೆ. ಐದು ಬಿಡಿ ಸ್ಥಾನದಲ್ಲಿ, ಒಂಬತ್ತು ಹತ್ತರ ಸ್ಥಾನದಲ್ಲಿ, ಒಂಬತ್ತು ಹತ್ತರ ಸ್ಥಾನದಲ್ಲಿ ಅಂದ್ರೆ ಒಂಬತ್ತು ಹತ್ತುಗಳಂದ್ರೆ ತೊಂಬತ್ತಾಯ್ತು. ಇನ್ನು ಐದು ಇಲ್ಲೇನು ಬರ್ತೈತಿ? ಐವತ್ತು. ಇಲ್ಲಿ ಇದರ ಸ್ಥಾನ ಬೆಲೆ ಎಷ್ಟ? ಆರು. ಆಮೇಲೆ ಇದ್ರ ಸ್ಥಾನ ಬೆಲೆ ಈಗ ಹತ್ತರ ಸ್ಥಾನದಲ್ಲಿ ಐತಿ, ಅದಕ್ಕೆ ಐವತ್ತು. ಇನ್ನು ಇದ್ರದ ತೊಂಬತ್ತು. ಆಮೇಲೆ ಇಲ್ಲಿ ಬಿಡಿ ಇದು ಬಿಡಿ ಸ್ಥಾನದಲ್ಲಿ ಏಳು, ಹತ್ತರ ಸ್ಥಾನದಲ್ಲಿ ಎಂಟು ಐತಿ, ಅದಕ್ಕೆ ಇಲ್ಲಿ ಎಂಬತ್ತು, ಏಳು, ಆರು. ಆಮೇಲೆ ಇದು ಹತ್ತರ ಸ್ಥಾನದಲ್ಲಿ ಒಂದು, ಬಿಡಿ ಸ್ಥಾನದಲ್ಲಿ ನಾಲ್ಕು. ಹಂಗಾದ್ರೆ ಹತ್ತರ ಸ್ಥಾನದಲ್ಲಿ ಒಂದೈತೆ, ಅದಕ್ಕೆ ಇಲ್ಲಿ ಒಂದು ಹತ್ತು ಅಂದ್ರೆ ಹತ್ತು. ಇದೇ ರೀತಿಯಾಗಿ ನೀವು ಕೂಡ ಬೇರೆ ಬೇರೆ ಸಂಖ್ಯೆಗಳನ್ನು ತೆಗೆದುಕೊಂಡು ಅದನ್ನು ಹತ್ತರ ಸ್ಥಾನದಲ್ಲಿ ಬಿಡಿ ಸ್ಥಾನದಲ್ಲಿ ಇರುವ ಸಂಖ್ಯೆಗಳನ್ನು ಗುರುತಿಸಿ ಈ ರೀತಿಯಾಗಿ ಬರೆಯಲು ಪ್ರಯತ್ನಿಸಿ.